Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview. Preview.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನಸ್ವಾಮಿ. ಎಲ್ಲೇ ಒಂದು ಕಡೆ ಮಂಗಳಮುಖಿಯವರು ಕೂಡ ಒಂದಿಷ್ಟು ಕಲೆ ಸಂಸ್ಕೃತಿಯಲ್ಲಿ ಕೂಡ ಆಸಕ್ತಿ ವಹಿಸಿ ನಾವು ಕೂಡ ಇವತ್ತು ಯಾರಿಗೂ ಕಡಿಮೆ ಇಲ್ಲ ಅನ್ನುವಂತೆ ಇವತ್ತು ಏನು ಭಿಕ್ಷಾಟನೆ ಬಿಟ್ಟು ಬಹುಶಃ ಎಲ್ಲೇ ಒಂದು ಕಡೆ ಶಿಕ್ಷಣದ ಬಗ್ಗೆ ಒಲವು ಕೊಟ್ಟು, ಕಲೆ ಸಂಸ್ಕೃತಿ ಬಗ್ಗೆ ಒಲವು ಕೊಟ್ಟು ಇವತ್ತು ಹಲವಾರು ವೇದಿಕೆಯಲ್ಲಿ ವಿಜೃಂಭಿಸ್ತಕ್ಕಂಥ ಒಬ್ಬ ಯುವಕ ಇವತ್ತು ನಮ್ಮ ಸಂಡೂರು ಭಾಗದಲ್ಲಿ ಇದ್ದಾರೆ. ಬಹುಶಃ ಇವತ್ತು ಸಂಡೂರು ಭಾಗದಲ್ಲಿ ಇದ್ದಾರೆ. ಬಹುಶಃ ಈ ಮಂಗಳಮುಖಿ ಅವರು ನನಗೆ ಭಾಳಷ್ಟು ಆಸಕ್ತಿ ವಹಿಸಿ ಈ ಕಾರ್ಯಕ್ರಮ ಕೂತ್ಕೊಂಡೆ. ಯಾಕೆಂದರೆ ಇನ್ನೂ ಚಿಕ್ಕ ವಯಸ್ಸಲ್ಲಿ ಓದಬೇಕಾದ್ರೇ ಬಹುಶಃ ಮಂಗಳಮುಖಿಯ ಒಂದು ಅದೃಷ್ಟ ಬಂತು. ಬಹುಶಃ ಓದನ್ನು ಅಲ್ಲಿಗೆ ಸ್ಟಾಪ್ ಮಾಡಿ ಹಲವಾರು ಕಾರ್ಯಕ್ರಮಗಳನ್ನ ಕೊಡ್ತಾ, ಅದರಲ್ಲಿ ಕೂಡ ಹೆಚ್ಚಾಗಿ ಮಂಗಳಮುಖಿಯವರು ಭರತನಾಟ್ಯದಲ್ಲಿ ಭಾಳಷ್ಟು ಅದ್ಭುತ ಪ್ರತಿಭೆಯನ್ನು ಗುರುತಿಸಿಕೊಂಡು ಹಲವಾರು ವೇದಿಕೆಯಲ್ಲಿ ಕಾರ್ಯಕ್ರಮ ಕೊಡ್ತಕ್ಕಂಥ ಮಂಗಳಮುಖಿಯವರು ಇವತ್ತು ಸಂಡೂರು ಭಾಗದ ತೋರಣಗಲ್ಲು ಗ್ರಾಮದಲ್ಲಿರ್ತಕ್ಕಂಥ ಅಮೂಲ್ಯ ಅವರು.
ಇಲ್ಲ ಸರ್, ಅವರು ಮಾಡಬೇಕು. ಅವ್ರಿಗೊಂದು ಗೌರ್ಮೆಂಟ್ ಕಡೆಯಿಂದ ಏನೋ ಒಂದು ಸ್ವಲ್ಪ ವ್ಯವಸ್ಥೆ ಮಾಡಬೇಕು, ಅವರಿಗೆ ಕೆಲಸ ಕೊಡಬೇಕು. ಈಗ ಅಮೂಲ್ಯವ್ರು ಹೇಳಿದ್ರು, ಎಲ್ಲರೂ ಅಂತೆ ನಮಗೆ ಒಂದು ಸ್ವಲ್ಪ ಕೆಲಸ ಗಿಲ್ಸ ಕೊಟ್ರಿಗಿನ ನಾವು ಚೆನ್ನಾಗಿರ್ತೀವಲ್ಲ, ಈ ರೀತಿ ಭಿಕ್ಷೆ ಗಿಕ್ಷೆ ಬೇಡಲ್ಲ, ನಾವು ಮನುಷ್ಯರೇ ಅಂತಂದು ಹೇಳ್ತಾ ಇದ್ದಾರೆ. ಅದು ಕರೆಕ್ಟೇ. ಎಲ್ಲ ಜನ ಸಪೋರ್ಟ್ ಮಾಡ್ಬೇಕು ಸರ್.
ಇವತ್ತು ಅನೇಕ ಅನಾಥ ಮಕ್ಕಳಿಗೆ ಇವತ್ತು ಆಸರೆ ಆಗಿರ್ತಕ್ಕಂಥ ಸ್ಫೂರ್ತಿ ಚಾರಿಟೇಬಲ್ ಸಂಸ್ಥೆಯವರು ಈ ಅಮೂಲ್ಯ ಅವ್ರನ್ನ ಇಲ್ಲಿಗೆ ಕರೆಸ್ಬಿಟ್ಟು ಮಕ್ಕಳಿಗೆ ಒಂದಿಷ್ಟು ಭರತನಾಟ್ಯ ಒಂದು ವಿಷಯ ಗೊತ್ತಾಗಲಿ ಅನ್ನೋ ದೃಷ್ಟಿಯಿಂದ ಅಮೂಲ್ಯ ಅವರನ್ನು ಕರೆಸಿ ಇಲ್ಲಿ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು.
ಒಳ್ಳೆ ಇಂಟೆಲಿಜೆಂಟು, ರ್ಯಾಂಕ್ ಸ್ಟೂಡೆಂಟು, ಕನಸಿನ ಜೊತೆ ಹೆಜ್ಜೆ ಆಗ್ತಕ್ಕಂಥ ಒಬ್ಬ ಹುಡುಗ ಇವತ್ತು ಅಮೂಲ್ಯ ಆಗಿ ಬದಲಾವಣೆ ಆಗಿದ್ದಾರೆ. ಭಾಳಷ್ಟು ಜನಕ್ಕೆ ಉದ್ಭವ ಆಗುತ್ತೆ. ಹೀಗಾಗಿ ತಮ್ಮ ಕಿರು ಪರಿಚಯ ಮಾಡಿಕೊಡಿ.
ಹಾಂ ಸರ್. ಸರ್, ನಾನು ಬಂದ್ಬಿಟ್ಟು ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಮಧ್ಯದಲ್ಲಿರುವಂಥ ಒಂದು ಜಿಂದಲ್ಲ ತೋರಣಗಲ್ ಗ್ರಾಮ. ನಾನು SLC complete ಆಯಿತು. ಆ SLC complete ಮಾಡುವಾಗ ನಾನು ಭರತನಾಟ್ಯ ಪ್ರದರ್ಶನ ಮಾಡ್ಕಂತ ಹೇಳ್ಬೇಕಂದ್ರೆ ನಮ್ಮ ಊರಿಗೆ ನನ್ನ ಸ್ಕೂಲಲ್ಲಿ ನಾನು ನೃತ್ಯ ಪ್ರದರ್ಶನ ಮಾಡ್ತೀನಿ ಅಂತ ವಿಷಯ ಗೊತ್ತಾದರೆ ಎಲ್ಲರೂ ಸ್ಕೂಲ್ ಕಡೆ ಬಂದು ನೋಡೋರು ನನ್ನ ನೃತ್ಯನ. ಹಂಗಾಗ್ಬಿಟ್ಟು ನನ್ನ ಸ್ಕೂಲಲ್ಲಿ ನಮ್ಮ ಹೆಡ್ ಮಾಸ್ಟ್ರು ವೀರಪ್ಪ ಅಂತ ಅವರು ನನ್ನ ಭಾಳ ಇಷ್ಟಪಡೋರು. ನಮ್ಮ ಸ್ಕೂಲಲ್ಲಿ ಈ ಥರ ಹುಡುಗ ಈ ಥರ ಓದ್ತಿದ್ದಾನಲ್ಲ, ಈ ಥರ ಡ್ಯಾನ್ಸ್ ಮಾಡ್ತಾನಲ್ಲ, ಒಂದು ಹೆಸರು ಐತಲ್ಲ ಅಂತ. ಹಂಗಾಗ್ಬಿಟ್ಟು ಬರ್ತಾ ಬರ್ತಾ ನನ್ನ ನಡವಳಿಕೆ ಚೇಂಜ್ ಆಯಿತು. ನನ್ನ ಸ್ಕೂಲಾಗ ನನ್ನ ಜೊತೆ ಹುಡುಗರು, ಬಾಯ್ಸ್ ಹುಡುಗರೆಲ್ಲ ಹಂಚಿಡೋರು ನನ್ನ ಸಂಘ ಬಿಲ್ಲ ಹೆಂಗ್ಸ್ ಥರ ಮಾಡ್ತೀಯಲ್ಲೇ. ಆ ಸಂದರ್ಭದಲ್ಲಿ ನಾನು ಇವರೆಲ್ಲ ಏನು ಮಾಡಿದ್ರೆ ನಾನು ಓದೋದು ನಿಲ್ಲಿಸ್ಬಾರ್ದು ಅಂತಂದು ನಾನು ಓದ್ಕೊಂತ ಬಂದೆ. ಬಟ್ SLCನ ಕಂಪ್ಲೀಟ್ ಇನ್ನು 2 ಮಂತ್ ಇತ್ತು. ಆ ಮಧ್ಯದಲ್ಲಿ ನಾನು ಈ ಥರ ದೀಕ್ಷೆ ತಗೊಂಡ್ಬಿಟ್ಟೆ. ದೀಕ್ಷೆ ತಗೊಂಡ ನಂತರ ನಾನು ಎಕ್ಸಾಮ್ ಬರೆದು ನಾನು ಸೋತು ಹೋಗ್ತೀನಿ, ನಾನು ಸೋಲ್ಬಾರ್ದು, ಒಂದು ಹೆಣ್ಣಿಗೂ ಒಂದು ಗಂಡಿಗೂ ಮೀರಷ್ಟು ಶಕ್ತಿ ನಾನು ಪಡೆದಿದ್ದೀನಿ ಈಗ, ಆದರೆ ನಾನು ಸೋಲ್ಬಾರ್ದು ಅಂತಂದು ಎಕ್ಸಾಮ್ ಬರೆದೆ. ಎಕ್ಸಾಮ್ ಬರೆದು ಆ ದೇವಿ ಆಶೀರ್ವಾದ, ತಾಯಿ ಹುಲಿಗೆಮ್ಮನ ಆಶೀರ್ವಾದ, ಎಲ್ಲಮ್ಮನ ಆಶೀರ್ವಾದ, ನಾನು SLC ಪಾಸಾದೆ. ಪಾಸ್ ಆದ ತಕ್ಷಣ ನಮ್ಮ ಸಾರ್ ಹೆಡ್ ಮಾಸ್ಟ್ರು ಬಂದು, ಓದ್ತೀನಿ ಓದಪ್ಪ, ನಾನು ಸಪೋರ್ಟ್ ಕೊಡ್ತೀನಿ ಅಂತ ಕೇಳಿದರು. ನಾನು ಆದರೆ ಹಿಂಜರಿದೆ ಆಗ. ಯಾಕಂದರೆ ಸರ್ ಇವಾಗ ನಾನು ಓದೋಕೆ ನಾನು ಓದಬಲ್ಲೆ, ಇಲ್ಲ ಅಂತ ಹೇಳೋದು, ಆದರೆ ನಾನೊಂದು ಹೆಣ್ಣಿನ ಕಡೆ ಕೂತ್ಕೋಬೇಕಾ ಒಂದು ಗಂಡಿನ ಕಡೆ ಕೂತ್ಕೋಬೇಕಂತ ನಾನು ಆಲೋಚನೆ ಎಂಬ್ಲಾರ್ದಂಗೆ ನನಗೊಂಥರ ಭಾಳ ಇನ್ಸಲ್ಟ್ ಆಯಿತು. ಏನು ಓದೋದು, ಎಷ್ಟು ಓದಿರ್ಬೋದು, ಆದರೆ ನನ್ನ ಜೀವನ ಇಷ್ಟ ಐತೆ ಅಂತಂದು ನಾನು ಓದೋದು ಸ್ಟಾಪ್ ಮಾಡಿದೆ ಸರ್.
ಆ ಒಂದು ಸ್ಥಾನ ಕೊಟ್ಟಿದ್ರು ಮನೆಯಲ್ಲಿ.
ಸರ್, ಜ್ಯೋತಿ ಮಜ್ಜಮ್ಮ ಹೇಳ್ತಾ ಇದ್ರು, ಮನೇಲಿ ಹೊಡೆದ್ರು ಬಡಿದ್ರು ಹೊರಗಡೆ ಹಾಕಿದ್ರು ಅಂತ. ಕರೆಕ್ಟೇ, ಅವರೊಬ್ಬರೇ ಕಷ್ಟದಲ್ಲಿ ಅನುಭವಿಸ್ಬೋದು. ಆದರೆ ಇಡೀ ಪ್ರಪಂಚದಲ್ಲಿ ಮಂಗಳಮುಖಿ ಎಷ್ಟು ಜನ ಇದ್ದಾರೋ ಅಷ್ಟು ಜನನೂ ಅಪ್ಪ ಅಮ್ಮನಿಂದ ದೂರ ಆಗಿದ್ದಾರೆ. ಆದರೆ ಆ ದೇವಿ ಆಶೀರ್ವಾದದಿಂದ ನಮ್ಮ ಅಪ್ಪ ಅಮ್ಮನ ನಾನು ದೂರ ಮಾಡಿಲ್ಲ, ನಾನು ಚೆನ್ನಾಗಿ ನೋಡ್ಕೊಂಡ್ರು. ಇವಾಗ ಇಷ್ಟು ದಿನ ಮೂವರು ಗಂಡು ಮಕ್ಳು ಅಂತಿದ್ರು, ಅದರಲ್ಲಿ ಇಬ್ಬರು ಗಂಡು ಮಕ್ಳು ಇಬ್ಬರು ಹೆಣ್ಣು ಹುಡುಗಿರು ಅಂದ್ಕೊಂಡು ನನ್ನ ಜೀವಿಸ್ಕೊಂತ ನನ್ನ ಬಟ್ಟೆ ಬರೆ ಚೆನ್ನಾಗಿ ನೋಡ್ಕೊಂತ ಬರ್ತಿದ್ದಾರೆ. ಆದರೆ ನಾನು ಅವ್ರಿಗೆ ಒಂದೇ ಒಂದು ಕೇಳ್ತಿರೋದು, ನಾನು ಚಿರುಣ ಕಾಲ ನನ್ನ ಜೀವಿರೋವರೆಗೆ ಅವ್ರಿಗೆ ಯಾವತ್ತೂ ಚಿರುಣಾಗಿರ್ತೀನಿ.
ಸರ್ಕಾರಕ್ಕೆ ನಮ್ಮ ಪ್ರಾಬ್ಲಮ್ಸ್ ಹೇಳಬೇಕು, ನಮಗೊಂದು ನೌಕರಿ ಬೇಕು, ನಾವು ಎಲ್ಲೋ ಒಂದು ಕಡೆ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಯಾರಿಗೂ ಅನಿಸ್ಲಾ ಇಲ್ವಾ ನಿಮಗೆ?
ಸರ್ ನಮಸ್ತೆ. ಇವಾಗ ನೀವು ಹೇಳಿದ ಕರೆಕ್ಟೇ, ಪ್ರಪಂಚದಲ್ಲಿ ಹೇಳ್ತೈತೆ, ದಾರಿಯಲ್ಲಿ ನಿಂತ್ಕೊಂಡು ಕೈ ಬಡಿತಾರೆ, ಅಲ್ಲಿ ಕೆಟ್ಟ ಕೆಲಸ ಮಾಡ್ತಾರೆ. ಅದೇ ಕೆಟ್ಟ ಕೆಲಸ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಅದೇ ಕೆಟ್ಟ ಕೆಲ್ಸಕ್ಕೆ ಬರೋರು ಗಂಡ್ಮಕ್ಳು ನಮ್ಮ ತಂಗಿಯರಂತ ಸ್ವೀಕರಿಸಿದ್ರೆ ಆ ಕೆಟ್ಟ ಕೆಲ್ಸಕ್ಕೆ ಅವ್ರು ಹೋಗಲ್ಲ. ದಾರಿಯಲ್ಲಿ ಭಿಕ್ಷೆ ಬೇಡ್ತಾರೆ, ಭಿಕ್ಷೆ ಬೇಡಕ್ಕೆ ಯಾರು ದುಡ್ಡು ಕೊಟ್ಟಿಲ್ಲ, ಇವಾಗ ನಮ್ಮ ಅಂಗಡಿಯಲ್ಲಿ ಕೆಲಸ ಐತೆ ಬಾ ನೀನು ಕೆಲಸ ಮಾಡಂತ ಕರೆದ್ರೆ ಆ ದಾರಿಯಲ್ಲಿ ಯಾರು ನಿಂದ್ರಲ್ಲ. ಹಿಂಗೆ ಮತ್ತೆ ಇವಾಗ ಅವ್ರಾರು ಸಪೋರ್ಟ್ ಕೊಟ್ಟಿಲ್ಲ ಅಂದರೆ ನಮ್ಮ ಕೆಲಸ ನಡು ಬೀದಿಯಲ್ಲೇ ಸರ್.
ಅಂದರೆ ನಿಮಗೆ ಸಪೋರ್ಟ್ ಮಾಡ್ತಕ್ಕಂಥ ಜನಗಳು ಸಿಗ್ತಾ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ.
ಹಾಂ ಹೌದು ಸರ್.
ಪ್ರತಿಯೊಬ್ಬರು ಆ ಥರ ನೌಕರಿ ಕೊಟ್ಟರೆ ನೀವು ಕೂಡ ಮಾಡಬಲ್ರಿ ಅಂತಕ್ಕಂಥದ್ದು.
ಮಾಡಬಲ್ಲೆ ಸರ್. ನಮ್ಮ ಟ್ರಾನ್ಸ್ಜೆಂಡರ್ ಒಬ್ಬೊಬ್ಬರು ಜನಗಳು ಓದಕ್ಕೆ ಬರ್ಲಾರ್ದರು ಓದರು ಕೂಡ, ಓದಕ್ಕೆ ಬರ್ಲಾರ್ದ್ರು ಓದರು ಕೂಡ ಅವರು ಒಂದು ಒಗ್ಗಟ್ಟು ಮೇಲೆ ನಿಂತ್ಕೋಬೇಕಂದ್ರೆ ಇವತ್ತು ಕರ್ನಾಟಕದಲ್ಲಿ ಇಂಡಿಯಾದಲ್ಲಿ ಅವರು ಜಾಬ್ ಆಗಲಿ ಇಲ್ಲ ಅಂಗಡಿ ಚಿಕ್ಕ ಚಿಕ್ಕ ಅಂಗಡಿದಲ್ಲಿ ಕೆಲಸ ಕೊಟ್ರು ನಿಂತ್ಕೊಂಡು ಕೆಲಸ ಮಾಡ್ತಾರೆ. ಯಾಕಂದ್ರೆ ಸರ್ ಒಂದು ಒಂದು ಹೆಣ್ಣು ನಿಯತ್ತಿರುತ್ತೆ ಗೊತ್ತಿಲ್ಲ, ಒಂದು ಗಂಡು ನಿಯತ್ತಾಗಿರುತ್ತೆ ಗೊತ್ತಿಲ್ಲ, ಈ ಟ್ರಾನ್ಸ್ಜೆಂಡರ್ ಮಾತ್ರ ನಿಯತ್ತು ಇದ್ದೇ ಇರುತ್ತೆ ಸರ್.
ಏನು ಅಮೂಲ್ಯ ಅಲಿಯಾಸ್ ಹುಲಗಪ್ಪ ಅವರು ಬಹುಶಃ ಆ ಓದಿನದಲ್ಲಿ ಕೂಡ ಒಂದು ಕನಸಿನ ಜೊತೆ ಬರ್ತರು ಅಂತ ಹೇಳಿದ್ರು.
ಹಾಂ ಸರ್. ಹಾಂ ಸರ್.
ಏನೋ ಒಂದಿಷ್ಟು ಕನಸು ಇಟ್ಕೊಂಡು ಹೋಗ್ತಕ್ಕಂಥ ಹುಡುಗ, ಸುಮ್ಮನೆ ಕಾಟಾಚಾರಕ್ಕೆ ಓದಿದೆ, ಕಾಟಾಚಾರಕ್ಕೆ ಮಾತಾಡಿದೆ, ಕಾಟಾಚಾರಕ್ಕೆ ನಾನು ಬುಕ್ ತೊಗೊಂಡೋದೆ ಅಂತಾನೆಲ್ಲ, ಏನೋ ಒಂದಿಷ್ಟು ನಾನು ಹೆಸರು ಮಾಡ್ಬೇಕನ್ನೋ ದೃಷ್ಟಿಯಿಂದ ನೀವು ಓದಿದ್ರಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಬಹುಶಃ ಇವಾಗಲೂ ಕೂಡ ಅಮೂಲ್ಯ ಆದರೂ ಕೂಡ ಏನೋ ಒಂದು ಕನಸು ಅಂತ ಇರೋದು ನಿಮ್ಗೆ, ಯಾಕಿಷ್ಟು ಛಲ ಇರೋದು ಅಂತ?
ಸರ್ ಇವಾಗ ಕರೆಕ್ಟಾಗಿ ನೀವು ಹೇಳಿದ್ವಿ. ನಾನು ಓದುವಾಗ ನಾನು ಟೀಚರ್ ಆಗಬೇಕಂತ ಆಸೆ ಪಡ್ತಿದ್ದೆ. ನಾನು ಟೀಚರ್ ಆಗಬೇಕು ಚಿಕ್ಕ ಚಿಕ್ಕ ಹುಡುಗರಿಗೆ. ಆವಾಗ ನಾನು ಈ ಬಾಲಕಾರ್ಮಿಕ ಸ್ಕೂಲ್ಗೆ ಒಂದು ಟೀಚರಾಗಿ ಬರೋಣ ಅಂದ್ಕೊಂಡಿದ್ದೆ ನಾನು. ಯಾಕಂದರೆ ಆವಾಗ ನಾನು ಈ ಹಾಸ್ಟ್ಲಿಗೆ ಡ್ಯಾನ್ಸ್ ನೃತ್ಯ ಮಾಡ್ತಿದ್ದೆ. ಚಿಕ್ಕ ಚಿಕ್ಕ ಹುಡುಗರು ನೋಡ್ಬಿಟ್ಟು ನನಗೆ ಆಸೆ ಅನ್ಬೋದು, ಇವ್ರಿಗೆ ಒಳ್ಳೆ ಟೀಚರಾಗಿ ಬರಬೇಕು, ನಾನು ಟೀಚರಾಗಿ ಬರಬೇಕಂತ ಹಠ ಕಟ್ಟಿದ್ದೆ. ಬಟ್ ದೈವಶಕ್ತಿ ನಾನು ಈ ಥರ ಆಯಿತು. ಆದರೆ ಇವಾಗ ಇರೋದು ನನಗೆ ಒಂದೇ ಆಸೆ, ನಾನು SLC ಓದೀನಿ. ಆ SLC ಓದ್ಮಾಗಲೂ ಚಿಕ್ಕ ಚಿಕ್ಕ ಹುಡುಗರು ಟ್ಯೂಷನ್ ಆಗಲಿ ಹೇಳ್ಕೊಡ್ಬೇಕಂತ ನನ್ನ ಆಸೆ ಸರ್.
ಮೊದಲು ನನಗೆ ಇವರ ನೆನಪಿದ್ದಿದ್ದ ಹೆಸರು ಹುಲಗಪ್ಪ, ಪಕ್ಕ ಹೆಸರು ನನಗೆ ಗೊತ್ತಿದ್ದು. ನಾನು ಸುಮಾರು ಈತಿನ 8ನೇ ಕ್ಲಾಸ್ 7ನೇ ಕ್ಲಾಸ್ ಓದ್ತಿದ್ದೆ. ಅವಾಗಲಿಂದಲೂ ಈತನ ನಮ್ಮ ಪ್ರೋಗ್ರಾಮ್ಸ್ಗೆಲ್ಲ ನಾನು ಕರೆಸ್ತಾ ಇದ್ವಿ. ಒಳ್ಳೆ ಭರತನಾಟ್ಯ ಮಾಡ್ತಕ್ಕಂಥ ಅನುಭವಧಾರಿ, ಒಳ್ಳೆ ಭರತನಾಟ್ಯ ಮಾಡ್ತಾರೆ.
ಇವಾಗ ಅವರ ಬದಲಾವಣೆಯನ್ನು ಅಮೂಲ್ಯ ಅಂತೇಳಿ ಅನ್ನೋ ಹೆಸರು ಬದಲಾವಣೆ ಮಾಡ್ಕೊಂಡಿದಾರಲ್ಲ, ಖಂಡಿತವಾಗಿ ತುಂಬ ಅದ್ಭುತ. ಇವರು ಇಲ್ಲಿ ಕರೆಸಿರೋ ಉದ್ದೇಶ ಏನಪ್ಪ ಅಂದರೆ, ಇವ್ರು ಮಾಡ್ತಕ್ಕಂಥ ಒಂದು ನೃತ್ಯ ನಮ್ಮ ಮಕ್ಕಳು ಇಲ್ಲಿ ಕೆಲವು ಹುಡುಗಿಯರೆಲ್ಲ ಇದ್ದಾರೆ, ಸ್ವಲ್ಪ ಅವ್ರು ನೋಡ್ಕೊಂಡು ಏನಾದರೂ ಒಂದು ಕಲೀಲಿ, ಮತ್ತು ಅವ್ರಿಗೂ ಕೂಡ ಒಂದು ವೇದಿಕೆ ಬೇಕಾಗಿತ್ತು. ಒಂದು ಏನಾದರೂ ಅವ್ರಿಗೆ ಒಂದು ಒಳ್ಳೆಯ ಸಂದೇಶ ಬೇಕು, ಅವ್ರನ್ನ ಜೀವನದಾಗೆ ಒಂದು ಕಲೆ ನೋಡ್ತಕ್ಕಂಥ ಈ ಒಂದು ಪ್ರದರ್ಶನ. ಸುಮಾರು ಜನ ನಮ್ಮ ಒಂದು ಗ್ರೂಪೆಲ್ಲ ಇದೆ, ಆ ಗ್ರೂಪಲ್ಲಿ ಶೇರ್ ಮಾಡಿದಾಗ ಸುಮಾರು ಜನ ನೋಡ್ತಾ ಗುರುತಿಸ್ತಾರೆ.
ಈ ಕಾರ್ಯಕ್ರಮ ಕರೆದಿದ್ದು ಕೂಡ ಎಷ್ಟು ಖುಷಿ ಆಯ್ತು ಅಂದ್ರೆ ಅಷ್ಟು ಖುಷಿ ಆಯ್ತು ಸರ್.
ಹೇಳು ಅಮೂಲ್ಯ, ಎಲ್ಲೆಲ್ಲಿವರೆಗೆ ನೀವು ಕಾರ್ಯಕ್ರಮ ಕೊಟ್ಟಿದ್ದೀರಾ, ಎಲ್ಲೆಲ್ಲಿ ಹೋಗಿದ್ದೀಯಾ?
ಸರ್, ಮೊದಲಿಂದ ನಾನು ಹುಡುಗ ಇದ್ಮೇಲೆ ಸ್ಕೂಲಲ್ಲಿ ಹಂಪಿ ಉತ್ಸವ ಮತ್ತು ಅಲ್ಲಿ ಇಲ್ಲಿ ಬೆಂಗಳೂರು ಆ ಥರ ಪ್ರೋಗ್ರಾಮ್ ಕೊಟ್ಟಿದ್ದೆ ಸರ್ ಸ್ಕೂಲಲ್ಲಿ ಓದುವಾಗ. ಈ ರಾಜನಾಮ ಅಂತ ಶಬ್ದ ಪಡೆದ ಮೇಲೆ ಒಂದು ಸ್ಥಾನ ತಗೊಂಡ್ಮೇಲೆ ಶಿವಮೊಗ್ಗ, ಹರಿಹರ, ದಾವಣಗೆರೆ, ಗುಲ್ಬರ್ಗ ಮತ್ತು ಪುನಾ, ಮಹಾರಾಷ್ಟ್ರ ಮತ್ತು ಬೆಂಗಳೂರು, ಬಳ್ಳಾರಿ, ಬೆಂಗಳೂರು ಪಕ್ಕ ಸೋಲಾರ್ ಅಂತಿದೆ ಸರ್ ಅಲ್ಲಿ, ಮತ್ತು ಅದು ನಡುವಂತ ಬರೋಂಥ ಒಂದು ಹಳ್ಳಿ, ಸುತ್ತಮುತ್ತ ಹಳ್ಳಿ ಪಕ್ಕಗಳು ನಾನು ಪ್ರೋಗ್ರಾಮ್ ಕೊಟ್ಟಿದ್ದೀನಿ ಸರ್. ಅದರಲ್ಲಿ ಭರತನಾಟ್ಯಂ, ಜ್ಯೋತಿ ನೃತ್ಯ ಇವೆರಡು ಸರ್ ನಾನು ಜಾಸ್ತಿ ನಾನು ಪ್ರದರ್ಶನ ಮಾಡ್ತಿರೋದು.
ಯಾಕೆ ಬರೀ ಅಮೂಲ್ಯ ಬರೀ ನಾನು ಡ್ಯಾನ್ಸ್ ಮಾಡಬೇಕು, ಭರತನಾಟ್ಯ ಮಾಡಬೇಕು, ಟೀಚರ್ ಆಗಬೇಕು, ಮಕ್ಕಳಿಗೆ ಪಾಠ ಹೇಳಬೇಕು ಅನ್ನೋ ಕನಸು ಬಿಟ್ಟು ನಾನು ಒಂದಿಷ್ಟು ಏನೋ ಒಂದಿಷ್ಟು ದುಡ್ಡು ಮಾಡಬೇಕು, ಮನೆ ಕಟ್ಟಿಸ್ಬೇಕು, ನಾವು ಬಡವರದೀವಿ, ಸೀಟು ಮನೆ ಇದೆ, ಈ ಥರ ಯಾಕೆ ಒಂದಿಷ್ಟು ಯೋಚನೆ ಬರಲಿಲ್ಲ?
ಸರ್, ನನಗೆ ಯೋಚನೆ ಏನು ಬೇಡ ಸರ್, ದುಡ್ಡು ಮುಖ್ಯ ಅಲ್ಲ ನನಗೆ, ತಂದೆ ತಾಯಿ ಪ್ರೀತಿ ಮುಖ್ಯ. ಅದು ನಮ್ಗೆ ಏನೇ ಬೇಕಾ ನಮ್ಮ ಅಪ್ಪ ನಮ್ಮ ನೋಡ್ಕೊಂತಾರೆ. ಇವಾಗ ಚಿಕ್ಕ ವಯಸ್ಸಲ್ಲಿ ನಮ್ಮ ಅಪ್ಪ ನಮ್ಮ ನೋಡ್ಕೊಂತಾರೆ, ಆಮೇಲೆ ಅವ್ರ ಮುಪ್ಪಿನ ಕಾಲಕ್ಕೆ ನಾನು ನೋಡ್ಕೊಂತೀನಿ. ಇವಾಗ ನಾನು ಒಂದು ಸ್ಥಾನ ಪಡೆದಿದ್ದೀನಿ ಅಂದರೆ ಆ ಜನಗಳೇ ನನ್ನ ನೋಡ್ಕೊಂತಾರೆ. ಈ ಇಂಡಿಯಾದಲ್ಲಿರೋಂಥ ಜನಗಳಿಗೆ ಹೇಳ್ತಾ ಇದ್ದೀನಿ, ಮಂಗಳಮುಖಿ ಕಂಡಾಗ ಯಾವತ್ತಿಗೊಂದು ಅಕ್ಕ ಅಂತ ಸ್ವೀಕರಿಸಿ, ಇಲ್ಲ ತಂಗಿ ಅಂತ ಸ್ವೀಕರಿಸಿ. ದಯವಿಟ್ಟು ಯಾರು ಚೀಪಾಗಿ ನೋಡ್ಕೊಬೇಡಿ. ಯಾಕಂದರೆ ಅವರಲ್ಲಿರೋಂಥ ಒಂದು ಪ್ರೀತಿ, ಅವರಲ್ಲಿರೋಂಥ ಸ್ಥಾನ ನಿಮಗೊಂದು ಪ್ರೀತಿಯಿಂದ ಅಕ್ಕ ಅಂತ ಕರೆದ್ರೆ ಅವ್ರಿಗೆ ಎಷ್ಟು ಹಬ್ಬ ಆಗುತ್ತೋ ಅಷ್ಟು ಖುಷಿ ಆಗುತ್ತೋ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ನಾನಂತ ಆ ಸ್ಥಾನದಲ್ಲಿ ಇಲ್ಲ, ನಡು ಬೀದಿಯಲ್ಲಿ ಕೈ ಬಿಡೋಂಥ ಸ್ಥಾನದಲ್ಲಿ ನಾನಿಲ್ಲ. ಬಟ್ ನಾನು ಕೇಳ್ತದೆ ಏನಂದರೆ, ಆ ಜನಗಳಿಗೆ ಪ್ರೀತಿ ನೀವು ಕೊಟ್ಟರೆ ಅದಕ್ಕಂತ ತಕ್ಕಂಥ ಪ್ರೀತಿ ಯಾರಿಗೂ ಬೇಕಿರಲ್ಲ ಅವ್ರಿಗೆ. ನಮಸ್ತೆ.
ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕ್ ಕಂಬ ಹಿಡಿಬೋದು, ಆದ್ರೆ ಈ ಪವರ್ನ ಹಿಡಿಯಕ್ಕಾಗಲ್ಲ.
Now you gon' feel the heat. Power. Everybody step on the beat. Power. Stick to the rhythm of the beat. Power. Bad man no feel defeat.